ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ VJ. ಹೆಂಗಿದ್ದಾರೆ ಎಲ್ಲರೂ? ಸಖತ್ತಾಗಿದ್ದಾರೆ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದಾರೆ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋ ಏನಪ್ಪ ಅನ್ನೋದಾದರೆ, ನಿಮ್ಮೆಲ್ರಿಗೂ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅದು ಇಂಪಾರ್ಟೆಂಟ್ ವಿಷಯ ಅನ್ನೋದಾದರೆ, ಆಲ್ರೆಡಿ ಸುಮಾರು ಜನಕ್ಕೆ ಈ ಒಂದು ವಿಚಾರ ಗೊತ್ತಿದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಆ ವಿಚಾರ ಅನ್ನೋದಾದರೆ, ನೀವೇನಾದರೂ ತಮಿಳ್ನಾಡು ಟ್ರಾವೆಲ್ ಮಾಡಬೇಕಾದ್ರೆ ತಮಿಳ್ನಾಡಿನ ಅತ್ಯಂತ ಫೇಮಸ್ ಆದಂಥ ಎರಡು ಹಿಲ್ ಸ್ಟೇಷನ್ಗಳಿದೆ. ಅದರಲ್ಲಿ ಒಂದು ಕೊಡೈಕೆನಾಲು, ಇನ್ನೊಂದು ಬಂದು ಊಟಿ ಆಗಿರುತ್ತೆ, ಅಂದರೆ ನೀಲಗಿರೀಸ್ ಡಿಸ್ಟಿಕ್ ಆಗಿರುತ್ತೆ. ಈ ಎರಡು ಡಿಸ್ಟಿಕ್ಗೆ ನೀವೇನಾದರೂ ಮೇ 7ರಿಂದ ಜೂನ್ 30ರ ಒಳಗಡೆಗೆ ಏನಾದರೂ ಟ್ರಾವೆಲ್ ಮಾಡ್ತಾಯಿದ್ರೆ Madras high court ePass mandatory ಅಂತ ಒಂದು ಆದೇಶನ ಹೊರಡಿಸಿದ್ದಾರೆ. ಹಾಗಾಗಿ ಈ ಒಂದು ಡೇಟ್ ಪೀರಿಯಡಲ್ಲಿ ಯಾರಾದರೂ ಟ್ರಾವೆಲ್ ಮಾಡ್ತಾಯಿದ್ರೆ ಅವರು ಕಂಪಲ್ಸರಿ ಇ ಪಾಸ್ನ ತೊಗೊಂಡ್ಬಿಟ್ಟೆ ಹೋಗಬೇಕಾಗಿರುತ್ತೆ. ವಿತೌಟ್ ePass ಯಾವುದೇ ಕಾರಣಕ್ಕೂ ನಿಮಗೆ ಅಲೋ ಮಾಡಲ್ಲ. ಸೊ ಅದರ ಕುರಿತಾದಂಥ ಇನ್ಫಾರ್ಮೇಷನ್ ಕೊಡೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನನಗನ್ಸುತ್ತೆ ಈ ಒಂದು ವಿಡಿಯೋ ಯಾರಿಗೆ ಗೊತ್ತಿರಲ್ಲ ಅವರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ. ಸೊ ಬನ್ನಿ, ಇವತ್ತಿನ ಈ ಒಂದು ಅದ್ಭುತವಾದ ವಿಡಿಯೋನ ಸ್ಟಾರ್ಟ್ ಮಾಡುವ. ಈ ಒಂದು ಆದೇಶ ಒಂದು ಮದ್ರಾಸ್ ಹೈಕೋರ್ಟಿಂದ ಮೇ 5ನೇ ತಾರೀಕು ಹೊರಡಿಸಲಾಗುತ್ತೆ. ಅಂದರೆ ಎಫೆಕ್ಟಿವ್ ಫ್ರಮ್ ಮೇ 6ನೇ ತಾರೀಕು ಸಂಜೆ 6 ಗಂಟೆಯಿಂದ ಈ ಒಂದು ePass rules ಅಪ್ಲಿಕೇಬಲ್ ಆಗುತ್ತೆ. ಸೊ ಯಾರೇ ಟ್ರಾವೆಲ್ ಮಾಡಬೇಕಾದ್ರೂ ದಯವಿಟ್ಟು ಇ ಪಾಸ್ನ ತೊಗೊಂಡ್ಬಿಟ್ಟು ಟ್ರಾವೆಲ್ ಮಾಡಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಒಳಗಡೆ ಅಲೋ ಮಾಡಲ್ಲ. ಅದು ಸ್ಪೆಷಲಿ ಬಂದು ಈ ಎರಡು ಡಿಸ್ಟಿಕ್ಕಲ್ಲಿ ಮಾತ್ರ ಸ್ನೇಹಿತರೆ. ಈ ಒಂದು ePass ಬಂದು ನಿಮಗೆ ಜಸ್ಟ್ ಮೇ 7ನೇ ತಾರೀಕಿಂದ ಹಿಡ್ಕೊಂಡು ಜೂನ್ 30ರವರೆಗೂ ಮಾತ್ರ ತೊಗೋಬೇಕಾಗಿರುತ್ತೆ. ಅದಾದ ನಂತರ ಮತ್ತೆ ಯಥಾಸ್ಥಿತಿಯಾಗಿ ನೀವು ಮುಂಚೆ ಯಾವ ಥರ ಟ್ರಾವೆಲ್ ಮಾಡ್ತಾಯಿದ್ರಿ ಅದೇ ಥರ ಕಂಟಿನ್ಯೂಯೇಷನ್ ಆಗಿ ನಿಮ್ಮ ಟ್ರಾವೆಲ್ನ ಕಂಟಿನ್ಯೂ ಮಾಡ್ಬೋದು. ಯಾವುದೇ ಥರದ ePass ರಿಕ್ವೈರ್ ಇರಲ್ಲ. ಈ ಒಂದು ಟೈಮ್ ಪೀರಿಯಡಲ್ಲಿ ಮಾತ್ರ ಮದ್ರಾಸ್ ಹೈಕೋರ್ಟ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ವಿತೌಟ್ ePass ಯಾವುದೇ ಕಾರಣಕ್ಕೂ ಈ ಎರಡು ಡಿಸ್ಟಿಕ್ಗೆ ಎಂಟ್ರಿ ಆಗೋಕ್ಕಾಗಲ್ಲ. ಸ್ಪೆಷಲಿ ನಿಮಗೆ ನೀಲಗಿರೀಸ್ ಅಂತ ಬಂದಾಗ ನಿಮಗೆ ಊಟಿ ಬರುತ್ತೆ, ಅದರಲ್ಲಿ ಕೂನೂರು ಬರುತ್ತೆ, ಗೂಡ್ಲೂರು ಬರುತ್ತೆ, Masinagudi ಬರುತ್ತೆ. ಈ ಎಲ್ಲ ಪ್ಲೇಸ್ಗೆ ನೀವೇನಾದರೂ ಟ್ರಾವೆಲ್ ಮಾಡಬೇಕಂದ್ರೆ ePass ಬೇಕಾಗುತ್ತೆ. ಅದರ ಜೊತೆಗೆ ಕೊಡೈಕೆನಾಲ್ ಹೋಗಬೇಕಾದ್ರೂ ಕೂಡ ನೀವು ಇ ಪಾಸ್ನ ಕಂಪಲ್ಸರಿಯಾಗಿ ತಗೊಳ್ಳೇಬೇಕಾಗಿರುತ್ತೆ. It's an mandatory Madras ಕೋರ್ಟಿಂದ ಹೊರಡಿಸಿರ್ತಕ್ಕಂಥ ಈ ಒಂದು ಆದೇಶ ಆಗಿರುತ್ತೆ. ePass ಬಂದು ತಮಿಳ್ನಾಡಲ್ಲಿ ಏನು ಹೊಸದಾಗಿರೋದಲ್ಲ. ಮುಂಚೆ ಕೋವಿಡ್ ಟೈಮಲ್ಲೂ ಕೂಡ ಅವರು ವಿತೌಟ್ ePass ಎಂಟ್ರಿ ಮಾಡ್ತಾ ಇದ್ದಿಲ್ಲ. ಬಟ್ ಅವಾಗಿನ ಇ ಪಾಸ್ಗೆ ಇವಾಗಿನ ಇ ಪಾಸ್ಗೆ ತುಂಬಾ ಡಿಫ್ರೆನ್ಸ್ ಇದೆ ಸ್ನೇಹಿತರೆ. ಈ ಬಾರಿಯ ePass ಏನು ಹೊರಡಿಸಿದ್ದಾರೆ ಗೊತ್ತಾ, ಇದರಲ್ಲಿ ತುಂಬ ರೆಸ್ಟ್ರಿಕ್ಷನ್ಸ್ ಏನಿಲ್ಲ, ನಿಮಗೆ ಯಾವುದೇ ಥರದ ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇರಲ್ಲ. ಜಸ್ಟ್ ನಿಮ್ಮ ಬೇಸಿಕ್ ಡೀಟೇಲ್ಸ್ನ, ಅಂದರೆ ಟ್ರಾವೆಲ್ ಯಾವ ಡೇಟಿಂದ ಯಾವ ಡೇಟಿಗೆ ಮಾಡ್ತಿದ್ದೀರಾ ಆ ಥರ ಇನ್ಫಾರ್ಮೇಷನ್ ಎಲ್ಲ ಕೇಳುತ್ತೆ. ಅದನ್ನೆಲ್ಲ ಎಂಟ್ರಿ ಮಾಡಿದರೆ ಸಾಕು, ನಿಮಗೆ ePass ಅಪ್ರೂವ್ ಆಗಿಬಿಟ್ಟು ಬರುತ್ತೆ. ಸೊ ಬನ್ನಿ, ಯಾವ ಥರ ಇ ಪಾಸ್ನ ತಗೊಳ್ಳೋದು ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಂತೆ. ಅದಕ್ಕೋಸ್ಕರ ಅಂತ ಒಂದು ಗೌರ್ಮೆಂಟ್ ಲಿಂಕ್ನ ರಿಲೀಸ್ ಮಾಡಿದ್ದಾರೆ. ಆ ಒಂದು ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಡ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ನೀವೇನಾದರೂ ePass ತೊಗೋಬೇಕಾದ್ರೆ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ನಿಮಗೆ ಲಾಗಿನ್ ಕೇಳುತ್ತೆ, ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಅದಾದ ನಂತರ ಕ್ಯಾಪ್ಚಾ ಇರುತ್ತೆ, ಅದು ಎಂಟ್ರಿ ಮಾಡಿದ ತಕ್ಷಣ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. OTPನ ಎಂಟ್ರಿ ಮಾಡಿದ ತಕ್ಷಣ ನೆಕ್ಸ್ಟ್ ಮತ್ತೊಂದು ಪೇಜ್ಗೆ ಹೋಗುತ್ತೆ. ನೆಕ್ಸ್ಟಲ್ಲಿ ಏನು ಕೇಳುತ್ತೆಪ್ಪ ಅನ್ನೋದ್ರೆ, travelling within India or outside the India ಅಂತ. ಅಂದರೆ ವಿತಿನ್ ಇಂಡಿಯಾ ಆಗಿದ್ದರೆ ವಿತಿನ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕು. ನಾವೆಲ್ಲ ವಿತಿನ್ ಇಂಡಿಯಾನೇ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ವಿತಿನ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ನಿಮಗೆ ನೆಕ್ಸ್ಟ್ ನಿಮಗೆ ಬೇರೆ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಬಂದು ನಿಮಗೆ ಕೊಡೈಕೆನಾಲ್ ಮತ್ತು ನೀಲಗಿರೀಸ್ ಅಂತ ಇರುತ್ತೆ. ನೀವೇನಾದರೂ ನೀಲಗಿರೀಸ್ ಏರಿಯಾಗೆ ಟ್ರಾವೆಲ್ ಮಾಡ್ತಿದ್ರೆ ನೀಲಗಿರೀಸ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕೊಡೈಕೆನಾಲ್ ಅಂದರೆ ಕೊಡೈಕೆನಾಲ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದನ್ನು ಬಿಟ್ಟು ಕೆಳಗಡೆಗೆ ಎರಡು ಆಪ್ಷನ್ ಇರುತ್ತೆ. ಒಂದು ಲೋಕಲೈಟ್ ePass ಇರುತ್ತೆ, ಇನ್ನೊಂದು ಪ್ರೀವಿಯಸ್ ಇ ಪಾಸಸ್ ಅಂತ ಇರುತ್ತೆ. ಅದೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಿಮಗೆ ನೀಲಗಿರೀಸ್ ಹೋಗ್ಬೇಕಾ ಅಥವಾ ಕೊಡೈಕೆನಾಲ್ ಹೋಗ್ಬೇಕಾ ಅದನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಬೇಸಿಕ್ ಡೀಟೇಲ್ಸ್ನ, ನಿಮ್ಮ ಹೆಸರು, ಗಾಡಿ ನಂಬರು ಮತ್ತು ಇಯರ್ ಆಫ್ ರಿಜಿಸ್ಟ್ರೇಷನು ಎಲ್ಲ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದ ನಂತರ ಡೇಟ್ ಆಫ್ ಟ್ರಾವೆಲ್, ಅಂದರೆ ಯಾವ ಡೇಟಿಂದ ಯಾವ ಡೇಟಿಗೆ ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಆ ಡೇಟ್ನ ಹಾಕಬೇಕಾಗತ್ತೆ. ಅದಾದ ನಂತರ ನೀವೇನಾದರೂ ಅಲ್ಲೇ ಲೋಕಲ್ ಎಲ್ಲಾದರೂ ಸ್ಟೇ ಮಾಡ್ತಾಯಿದ್ದರೆ ಆ ಸ್ಟೇ ಡೀಟೇಲ್ಸ್ ಹಾಕಬೇಕಾಗಿರುತ್ತೆ. ನೀವೇನಾದರೂ ಒನ್ ಡೇ ಟ್ರಾವೆಲರ್ ಆಗಿದ್ದರೆ ಪರವಾಗಿಲ್ಲ, ನೀವು ಯಾವುದೇ ಥರದ ಡೀಟೇಲ್ಸ್ ಹಾಕಬೇಕಾಗೋ ನೆಸೆಸಿಟಿ ಇಲ್ಲ. ನೀವೇನಾದರೂ 1 or 2 days ಅಲ್ಲೇ ಸ್ಟೇ ಮಾಡೋದಾದರೆ ಆ ಒಂದು ಡೀಟೇಲ್ಸ್ನ ಮೆನ್ಷನ್ ಮಾಡಬೇಕಾಗತ್ತೆ, ಡೇಟ್ ರೇಂಜ್ನ. ಆ ಡೇಟ್ ರೇಂಜ್ ಜೊತೆಗೆ ನೀವು ಎಲ್ಲಿ ಸ್ಟೇ ಮಾಡ್ತಿದ್ದೀರಾ ಅಂತ ಆ ಒಂದು ಸ್ಟೇಯಿಂಗ್ ಡೀಟೇಲ್ಸ್ ಕೂಡ ಹಾಕಬೇಕಾಗುತ್ತೆ. ಮತ್ತು ಪರ್ಪಸ್ ಆಫ್ the travel, ಅಂದರೆ ಯಾವ ಉದ್ದೇಶಕ್ಕೋಸ್ಕರ ಟ್ರಾವೆಲ್ ಮಾಡ್ತಿದ್ದೀರಾ ಈ ಎರಡು ಡಿಸ್ಟಿಕ್ಗೆ ಅಂತ ಕೂಡ ಮೆನ್ಷನ್ ಮಾಡಬೇಕಾಗುತ್ತೆ. ಅದೆಲ್ಲ ಇನ್ಫಾರ್ಮೇಷನ್ ಹಾಕಿದ ಮೇಲೆ ನಿಮಗೆ ಸಬ್ಮಿಟ್ ಅಂತ ಆಪ್ಷನ್ ಇರುತ್ತೆ. ಅದನ್ನು ಕೊಟ್ಟ ತಕ್ಷಣ ನಿಮಗೆ ePass ಅಪ್ರೂವ್ಡ್ ಆಗಿಬಿಟ್ಟು ಇಮ್ಮಿಡಿಯೇಟಾಗಿ ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಬರುತ್ತೆ, ಅಥವಾ ಅದೇ ಒಂದು ವೆಬ್ಸೈಟಲ್ಲಿ ಕೂಡ ಡೌನ್ಲೋಡ್ನ ಮಾಡ್ಕೋಬೇಕಾಗಿರುತ್ತೆ. ಸೊ ಆ ಥರ ಬಂದಂಥ ಒಂದು ಇ ಪಾಸ್ನ ತೊಗೊಂಬಿಟ್ಟು ನೀವು ಯಾವುದೇ ಥರದ ರೆಸ್ಟ್ರಿಕ್ಷನ್ಸ್ ಇಲ್ಲದೇ ಆರಾಮಾಗಿ ಬಿಂದಾಸಾಗಿ ನಿಮ್ಮ ಟ್ರಾವೆಲ್ನ ಮುಂದುವರಿಸ್ಬೋದಾಗಿರುತ್ತೆ.
ಈ ಎರಡು ಡಿಸ್ಟಿಕ್ಕಲ್ಲಿ. ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತಲೇ ಈ ಒಂದು ವಿಡಿಯೋ ಮಾಡಿದೆ. ದಯವಿಟ್ಟು ಒಂದು ವಿಚಾರನ ಗಮನದಲ್ಲಿ ಇಟ್ಟುಕೊಳ್ಳಿ ಸ್ನೇಹಿತರೆ, ಅದೆಲ್ಲ ಒಂದು plastic free zone ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ಥರದ ಪ್ಲಾಸ್ಟಿಕ್ ಕ್ಯಾರಿ ಮಾಡಬೇಡಿ. ಚೆಕ್ ಪೋಸ್ಟಲ್ಲೆಲ್ಲ ಚೆಕ್ ಮಾಡ್ತಾರೆ. ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಎಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆಯದು. ನಮ್ಮ ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರುತ್ತೆ. ಸೊ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ. ಅದಲ್ಲದೆ ಅಲ್ಲಿ ನಿಮಗೆ ಚೆಕ್ ಪೋಸ್ಟ್ ಎಲ್ಲ ಮಾಡಿರ್ತಾರೆ, ಅಲ್ಲಿ ಇ ಪಾಸ್ನ ಕೇಳ್ತಾರೆ, ಅವರೆಲ್ಲರ ಜೊತೆಗೆ ಕೋಆಪ್ರೇಟ್ ಮಾಡಿ. ಈವನ್ ತಮಿಳ್ನಾಡು ಗೌರ್ಮೆಂಟಿಂದ ಮೆನ್ಷನ್ ಮಾಡಿರೋಂಗೆ ಟೋಲ್ ಗೇಟಲ್ಲೂ ಕೂಡ ನೀವು ಇ ಪಾಸ್ನ ತೋರಿಸ್ಬೇಕಾಗಿರುತ್ತೆ. ಸೊ ಆದಷ್ಟು ಇ ಪಾಸ್ನ ಹ್ಯಾಂಡಿಯಾಗಿ ಇಟ್ಕೊಳ್ಳಿ, ಸೇಫ್ ಟ್ರಾವೆಲ್ ಮಾಡಿ. ನಿಮ್ಮ ಅದ್ಭುತವಾದಂಥ ಸಮ್ಮರ್ನ ಈ ಎರಡು ಹಿಲ್ ಸ್ಟೇಷನಲ್ಲಿ ಕಳೆದ್ಬಿಟ್ಟು ಅದ್ಭುತವಾದಂಥ ಮೆಮ್ರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ಮುಂದಿನ ಹೊಸ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗಿಸ್ತಾಯಿರಿ, ನಗ್ತಾಯಿರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.